ನಮಸ್ಕಾರ ಸ್ನೇಹಿತರೆ, Kannada Shri world zero three YouTube ಚಾನಲ್ಗೆ ಸ್ವಾಗತ. ಇವತ್ತು ಫೋನ್ ಚಾರ್ಜಿಂಗ್ ಸಮಸ್ಯೆ ಬಗ್ಗೆ ಒಂದು ಪರಿಹಾರವನ್ನು ನಾನು ಹೇಳ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೌದು, ಏನಂದರೆ ಚಾರ್ಜಿಂಗ್ ಸಮಸ್ಯೆಗೆ ಪರಿಹಾರ ಏನಂದರೆ, ನೀವು ಫೋನಿಂದ ಫೋನಿಗೆ ಚಾರ್ಜ್ ಮಾಡ್ಬೋದು. ಹೌದು, ಹಾಗಾದರೆ ಒಂದು ಫೋನಿಂದ ಇನ್ನೊಂದು ಫೋನನ್ನು ಹೇಗೆ ಚಾರ್ಜ್ ಮಾಡೋದು, ಅದರ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳಿಸ್ಕೊಡ್ತಾ ಇದ್ದೀನಿ. ಸ್ಮಾರ್ಟ್ಫೋನ್ಗಳು ನಮ್ಮ ಜೀವನದ ಒಂದು ಅವಿಭಾಜ್ಯ ಭಾಗವಾಗಿದೆ. ಫೋನ್ ಚಾರ್ಜ್ ಸಮಸ್ಯೆ ಕೂಡ ಎದುರಿಸ್ತಿದ್ದೇವೆ. ಒಂದಿನ ಇದು ದಿನನಿತ್ಯದ ಸಮಸ್ಯೆ ಆಗಿದೆ. ಕೆಲವೊಮ್ಮೆ ನಾವು ಚಾರ್ಜರ್ ಅಥವಾ ಪವರ್ ಬ್ಯಾಂಕನ್ನು ಬಿಟ್ಟು ಹೋಗ್ತೇವೆ. ಇಂಥ ಸಮಯದಲ್ಲಿ ಎಮರ್ಜನ್ಸಿ ಪರಿಸ್ಥಿತಿಯಲ್ಲಿ ಏನು ಮಾಡಬೇಕು? ಫೋನ್ ಚಾರ್ಜ್ ಮಾಡೋಕ್ಕೆ ಕೂಡ ಸಾಧ್ಯವಾಗೋದಿಲ್ಲ. ಅಂಥ ಪರಿಸ್ಥಿತಿಯಲ್ಲಿ ಒಂದು ಫೋನಿಂದ ಇನ್ನೊಂದು ಫೋನ್ಗೆ ಚಾರ್ಜ್ ಮಾಡುವ ಪವರ್ ಶೇರ್ ತಂತ್ರಜ್ಞಾನ ಬಳಸ್ಬೋದು. ಹಾಗಾದರೆ ಏನಿದು ಪವರ್ ಶೇರ್ ಚನ್ ತಂತ್ರಜ್ಞಾನ, ಇದನ್ನು ಹೇಗೆ ಬಳಸೋದು ಅನ್ನೋದ್ರ ಬಗ್ಗೆ ತಿಳ್ಕೊತಾ ಹೋಗೋಣ. ಮೊದಲನೇದಾಗಿ ಈ ಪವರ್ ಶೇರ್ ಎಂಬುದು ಯಾವ ಫೋನಲ್ಲಿ ಲಭ್ಯವಿರುತ್ತೆ ಅಂದರೆ, ಆಂಡ್ರಾಯ್ಡ್ ಫೋನ್ಗಳಲ್ಲಿ ದೊರೆಯುವ ವೈಶಿಷ್ಟ್ಯವಾಗಿದೆ. ಇದನ್ನು ರಿವರ್ಸ್ ವೈರ್ಲೆಸ್ ಚಾರ್ಜಿಂಗ್ ಎಂದು ಹೇಳ್ಬೋದು. ಇದರ ಮೂಲಕ ನಿಮ್ಮ ಫೋನನ್ನು ಮತ್ತೊಂದು ಫೋನಿಂದ ಚಾರ್ಜ್ ಮಾಡಬಹುದು. ಈ ತಂತ್ರಜ್ಞಾನವನ್ನು ಯಾವುದೆಲ್ಲ ಫೋನಲ್ಲಿ ಬಳಸ್ಬೋದು ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿ ಇದೆ. ಫೋನಿಂದ ಪವರ್ ಚಾರ್ಜ್ ಹೇಗಾದರೆ ಹೇಗೆ ಮಾಡೋದು, ಪವರ್ ಶೇರ್ ಅನ್ನು ಆ್ಯಕ್ಟಿವೇಟ್ ಮಾಡೋದು ಹೇಗೆ? ಈಗ ಪವರ್ ಶೇರ್ ಫೀಚರನ್ನು ಆ್ಯಕ್ಟಿವೇಟ್ ಮಾಡಲು ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಈ ಫೀಚರನ್ನು ಆ್ಯಕ್ಟಿವೇಟ್ ಮಾಡಲು ಫೋನ್ ಸೆಟ್ಟಿಂಗ್ಗೆ ಹೋಗಿ ಬ್ಯಾಟ್ರಿ ಆ್ಯಂಡ್ ಡಿವೈಸ್ ಕೇರ್ ಅನ್ನು ಆಯ್ಕೆ ಮಾಡಿ. ಅದರ ಮೇಲೆ ಕ್ಲಿಕ್ ಮಾಡ್ತಿದ್ದಾಗೆ ಅಲ್ಲಿ ವೈರ್ಲೆಸ್ ಪವರ್ ಶೇರ್ ಎಂಬ ಆಯ್ಕೆಯನ್ನು ಕ್ಲಿಕ್ ಮಾಡಿ.
ಈಗ ಮಾಡ್ತಿದ್ದಾಗೆ ಏನು ಮಾಡಬೇಕು ಅಂದರೆ, ಫೋನ್ಗಳನ್ನು ಪೌಚ್ಗಳಿದ್ದರೆ ಅಥವಾ ಯಾವುದಾದ್ರೂ ಬ್ಯಾಗ್ ಪೌಚ್ಗಳಿದ್ದರೆ ಅದನ್ನು ತೆಗೆದು ಒಂದರ ಮೇಲೆ ಒಂದು ಸರಿಯಾದ ರೀತಿಯಲ್ಲಿಟ್ಟು ಇಡಬೇಕು. ನಂತರ ಚಾರ್ಜಿಂಗ್ ಪ್ರಕ್ರಿಯೆ ತಕ್ಷಣವೇ ಪ್ರಾರಂಭವಾಗುತ್ತದೆ. ಇದನ್ನು ಕೂಡ ಎಷ್ಟು ನಿಮಿಷ ನೀವು ಚಾರ್ಜ್ ಮಾಡಬೇಕು ಅನ್ನೋದನ್ನು ಕೂಡ ಸೆಟ್ ಮಾಡಬೇಕಾಗುತ್ತೆ. ಯಾಕಂದರೆ ಇನ್ನೊಂದು ಫೋನ್ ಡ್ರೈನ್ ಆಗುವ ಸಾಧ್ಯತೆ ಇರುತ್ತೆ. ಆದ್ದರಿಂದ ಸೆಟ್ ಸ್ಟೋರೇಜ್ ಲಿಮಿಟ್ ಸೆಟ್ಟನ್ನು ಆಯ್ಕೆ ಮಾಡಿ. ಇದರಿಂದ ಎರಡು ಫೋನ್ ಸುರಕ್ಷಿತವಾಗಿರುತ್ತೆ. ಹಾಗಂತ ಜಾಸ್ತಿ ಇದನ್ನೇ ಬಳಸಬಾರ್ದು, ಯಾಕಂದರೆ ಎರಡು ಫೋನ್ಗಳಿಗೆ ಕೂಡ ಬೇಗ ಹಾಳಾಗೋ ಸಾಧ್ಯತೆ ಇರುತ್ತೆ. ನಿಮಗೆ ಅತ್ಯಂತ ಎಮರ್ಜೆನ್ಸಿ ಅನಿಸಿದಾಗ ಮಾತ್ರ ಈ ಥರ ಒಂದು ಫ್ಯೂಚರನ್ನು ಯೂಸ್ ಮಾಡ್ಕೊಳ್ಬೋದು. ಹಾಗಾದರೆ ಈ ಫೋ ಈ ಫೀಚರ್ ಯಾವುದೆಲ್ಲ ಮೊಬೈಲಲ್ಲಿ ಸಿಗುತ್ತೆ ಅನ್ನೋದಾದರೆ, ಸ್ಯಾಮ್ಸಂಗ್ ಗ್ಯಾಲಕ್ಸಿ ಮತ್ತು ಎಸ್ ಟ್ವೆಂಟಿ ತ್ರೀ ಈ ಥರ ಮಾದರಿಗಳಲ್ಲಿ ಕಾಣ್ಬೋದು. ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.